ನದಿಪಾತ್ರಗಳಿಗೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಭೇಟಿ, ಪ್ರವಾಹ ನಿರ್ವಹಣೆ ಸಿದ್ಧತೆ ಪರಿಶೀಲನೆ. ಚಿಕ್ಕೋಡಿ ತಾಲೂಕಿನ ಮಾಂಜ್ರಿಯ ಸೇತುವೆ ಬಳಿ ಕೃಷ್ಣಾ ನದಿಯ ಒಳಹರಿವು ವೀಕ್ಷಿಸಿದರು. ನಂತರ ಯಡೂರ ಗ್ರಾಮದ ಬಳಿ ಬೋಟು ಮೂಲಕ ಕೃಷ್ಣಾ ನದಿಯಲ್ಲಿ ಸಂಚರಿಸಿದ ಜಿಲ್ಲಾಧಿಕಾರಿಗಳು, ತುರ್ತು ಸಂದರ್ಭದಲ್ಲಿ ಜನರು ಮತ್ತು ಜಾನುವಾರುಗಳ ರಕ್ಷಣೆಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಿದರು. ನೆರೆಯ ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗುತ್ತಿದ್ದು, ಅದೇ ರೀತಿ ಜಿಲ್ಲೆಯಲ್ಲಿಯೂ ಹಲವು ದಿನಗಳಿಂದ ಮಳೆಯಾಗುತ್ತಿರುವುದರಿಂದ ಸದಾ ಎಚ್ಚರಿಕೆ ವಹಿಸಬೇಕು. ನದಿಯ ಒಳಹರಿವಿನ ಮೇಲೆ ನಿರಂತರ ನಿಗಾ ವಹಿಸುವುದರ ಜೊತೆಗೆ ತುರ್ತು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಬೋಟುಗಳು ಸೇರಿದಂತೆ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು, ಸದ್ಯಕ್ಕೆ ಜಿಲ್ಲೆಯಲ್ಲಿ ಪ್ರವಾಹ ಸ್ಥಿತಿ ಉದ್ಭವಿಸಿಲ್ಲ. ಆದಾಗ್ಯೂ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದರು. ಈಗಾಗಲೇ ಇಪ್ಪತ್ತಾರು ಬೋಟುಗಳನ್ನು ಸನ್ನದ್ಧ ಸ್ಥಿತಿಯಲ್ಲಿಡಲಾಗಿದೆ. ಅಗತ್ಯ ಬಿದ್ದರೆ ಹೆಚ್ಚುವರಿ ಬೋಟುಗಳನ್ನು ಕಾರವಾರದಿಂದ ತರಿಸಲಾಗುವುದು ಎಂದು ಹೇಳಿದರು. ಚಿಕ್ಕೋಡಿ ಉಪವಿಭಾಗ ಚಿಕ್ಕೋಡಿಯ ಉಪವಿಭಾಗಾಧಿಕಾರಿಗಳಾದ ಸುಭಾಷ ಸಂಪಗಾವಿ, ತಹಶೀಲ್ದಾರ್ ಚಿದಂಬರ ಕುಲಕರ್ಣಿ ಸೇರಿದಂತೆ ಕಂದಾಯ, ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆಯಿಂದ ಜಿಲ್ಲಾಧಿಕಾರಿಯಾಗಿ ನಾನು ಹಾಗೂ ನನ್ನ ತಂಡದ ಎಲ್ಲ ಸದಸ್ಯರು, ಉಪವಿಭಾಗಾಧಿಕಾರಿ ಇರ್ಬೋದು, ತಹಶೀಲ್ದಾರ್ಗಳಿರ್ಬೋದು, ಎಲ್ಲರೂ ಫೀಲ್ಡಲ್ಲೇ ಹೋಗಿ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ. ಹಿಂದಿನ ಮೂರು ದಿನಗಳಿಂದ ಸ್ವಲ್ಪ ಮಳೆ ಹೆಚ್ಚಾಗೋ ಕಾರಣಗಳಿಂದ ಎಲ್ಲ ಕಡೆ ನೆರೆ ಹಾವಳಿ ಬರುವ ಸಂದರ್ಭಗಳು ಉದ್ಭವ ಆಗಬಹುದು ಅಂತ ಹೇಳಿ ನಾವು ಮುಂಚಿತವಾಗಿ ಎಲ್ಲ ಕ್ರಮಗಳನ್ನು ವಹಿಸ್ತಾ ಇದ್ದೀವಿ. ಈಗಾಗಲೇ ಮೂರು ನಾವು ಮೀಟಿಂಗ್ಸ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎಲ್ಲ ನಮ್ಮ ಕಾಳಜಿ ಕೇಂದ್ರಗಳನ್ನು ಸ್ಥಾಪನೆ ಮಾಡೋದು, ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಳ್ಳೋದು, ಅದೇ ರೀತಿ ಎಲ್ಲ ಕಡೆ ಎಲ್ಲೆಲ್ಲಿ ನದಿ ಪ್ರವಾಹ ಜಾಸ್ತಿ ಇರ್ಬೋದು ಅಲ್ಲಿ ದೋಣಿಗಳ ವ್ಯವಸ್ಥೆನೂ ಮಾಡ್ಕೊಳ್ಳಿಕ್ಕೆ ನಾನು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಎ ಸಿ ಮತ್ತು ತಹಶೀಲ್ದಾರ್ಗಳಿಗೆ ಅವರು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ಚಿಕ್ಕೋಡಿ ಉಪವಿಭಾಗದಲ್ಲಿ ಎಲ್ಲ ಸೇರಿ ಇಪ್ಪತ್ತು ನಾಲ್ಕು ದೋಣಿಗಳನ್ನು ವಿವಿಧ ವಿವಿಧ ಜಾಗಗಳಲ್ಲಿ ನಾವು ಆಲ್ರೆಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಒಂದು ಆರೇಳು ದೋಣಿಗಳು ಖಾಸಗಿ ದೋ ದೋಣಿಗಳು ರಿಪೇರಿಗೆ ಇತ್ತು, ಅದನ್ನು ರಿಪೇರಿ ಮಾಡಿಸಿದ್ದೀವಿ. ಇನ್ನೂ ಹೆಚ್ಚು ದೋಣಿಗಳು ಬೇಕಂದರೆ ನಾನು ಈಗಾಗಲೇ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅವರ ಜೊತೆನೂ ಮಾತಾಡಿದ್ದೀನಿ. ಅಲ್ಲಿಂದ ನಾವು ಬಾಡಿಗೆ ಮೇಲೆ ದೋಣಿಗಳನ್ನು ತಗೊಳ್ಳಿಕ್ಕೂ ನಾವು ಆಲ್ರೆಡಿ ಎಲ್ಲ ಕ್ರಮಗಳನ್ನು ವಹಿಸಿದ್ದೀವಿ. ಇವತ್ತು ಘಟಪ್ರಭಾ ಮತ್ತು ಹಿರಣ್ಯಕೇಶಿ ಮತ್ತು ಈಗ ನಮ್ಮ ಚಿಕ್ಕೋಡಿ ಈ ಭಾಗದಲ್ಲಿ ಎಲ್ಲ ನದಿಗಳನ್ನು ನಾವು ಕಳ್ಳೋಳ್ ಬ್ಯಾರೇಜ್ ಹತ್ರ ನಾವೀಗ ಇದ್ದೀವಿ. ಎಲ್ಲ ನದಿಗಳನ್ನ ವೀಕ್ಷಣೆ ಮಾಡಿ ಮೈನರ್ ಇರಿಗೇಷನ್, ಮೇಜರ್ ಇರಿಗೇಷನ್ ಹಾಗೂ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಎಲ್ಲ ಜನಪ್ರತಿನಿಧಿಗಳ ಜೊತೆನೂ ಚರ್ಚೆ ಮಾಡಿ ನಾವು ಈಗ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಬೆಳಗಾವಿ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಇಲ್ಲ. ಮಳೆ ಏನು ಪ್ರಮಾಣ ಏನಿದೆ ಅದು ಮಹಾರಾಷ್ಟ್ರದಲ್ಲಿ ಮಳೆ ಇರ್ಬೋದು, ಅದು ಕಡಿಮೆ ಆಗಿದೆ. ನಮ್ಮ ನದಿಗಳಲ್ಲಿ ಇರೋ ಪ್ರವಾಹನೂ ಕಡಿಮೆ ಆಗಿದೆ. ಮುಂದಿನ ನಾಲ್ಕು ದಿವಸದ ಫೋರ್ಕಾಸ್ಟ್ ಏನಿದೆ ಅದರಲ್ಲಿನೂ ಯಾವುದೇ ತೊಂದರೆ ಇಲ್ಲ. ಮಹಾರಾಷ್ಟ್ರದಲ್ಲಿ ಒಂದು ಎರಡು ಕಡೆ ಆರೆಂಜ್ ಅಲರ್ಟ್ ಇದೆ, ಬಟ್ ಅದರಿಂದ ನಮಗೆ ಯಾವುದೇ ತೊಂದರೆ ಆಗಲ್ಲ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
Sir, N D R F S D R F ಏನಾದರೂ?
N D R F S D R F ನಮ್ಮ ಕಂಟ್ರೋಲಲ್ಲಿದೆ. ನಿನ್ನೆ ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿ ಅವರು ನನ್ನ ಜೊತೆ ಮಾತಾಡಿದ್ದಾರೆ. ಈಗ ಉತ್ತರ ಕನ್ನಡ ಜಿಲ್ಲೆನಲ್ಲಿ ನಿನ್ನೆ ತಮಗೆ ಗೊತ್ತಿದೆ, ಈ ಅಂಕೋಲಾ ಮತ್ತು ಗೋಕರ್ಣ ಮಧ್ಯದ ರಸ್ತೆ ಏನಿದೆ ಅಲ್ಲಿ ಭೂಕುಸಿತ ಆಯಿತು. ಅದರಿಂದ ನಾವು ಅಲ್ಲಿಗೆ ಸ್ವಲ್ಪ ಫೋರ್ಸಸ್ನು ಡೈವರ್ಟ್ ಮಾಡಿದ್ದೀವಿ. ಅಲ್ಲಿಗೆ ಎಲ್ಲ ರಿಲೀಫ್ ಆಪರೇಷನ್ ನಡೀತಾ ಇದೆ. ಅದು ಮುಗಿದ ತಕ್ಷಣ ಪುನಃ ಎಸ್ ಡಿ ಆರ್ ಎಫ್ ನಮ್ಮ ಕಡೆ ಬರುತ್ತೆ, ಎನ್ ಡಿ ಆರ್ ಎಫ್ ನಮ್ಮ ಡಿಸ್ಪೋಸಲಲ್ಲಿ ಇರುತ್ತೆ. ಬೆಳಗಾವಿ ಅತಿ ದೊಡ್ಡ ಜಿಲ್ಲೆ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿನೂ ಇಲ್ಲಿ ಸ್ವಲ್ಪ ಆವಾಗ ತೊಂದರೆ ಆಯಿತು. ಆ ದೃಷ್ಟಿಯಿಂದ ಇಡೀ ಸರ್ಕಾರದ ದೃಷ್ಟಿ ನಮ್ಮ ಜಿಲ್ಲೆ ಮೇಲೆ ಇದೆ. ಅದಕ್ಕೆ ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮಹಾರಾಷ್ಟ್ರ ಡ್ಯಾಮ್ ಲೆವೆಲ್ಸ್ ಏನಿದೆ ಸರ್? ಏನಾದರೂ ಅಲ್ಲಿ ಏನು?
ಈಗ ನಿನ್ನೆ ಕೊಯ್ನಾ ಡ್ಯಾಮ್ದು ನಾವು ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಕಡೆ ಹಿಪ್ಪರ್ಗಿ ಡ್ಯಾಮ್ ಇರ್ಬೋದು ಮತ್ತು ಹಿಡ್ಕಲ್ ಡ್ಯಾಮ್ ಇರ್ಬೋದು, ಆ ಎಲ್ಲ ಮಾಹಿತಿಯನ್ನು ಉದಾಹರಣೆ ಹೇಳ್ತೀನಿ. ಈಗ ಹಿಡ್ಕಲ್ ಡ್ಯಾಮ್ ಟೋಟಲ್ ಕೆಪಾಸಿಟಿ ನಮಗೆ ಐವತ್ತೆರಡು ಟಿ ಎಮ್ ಸಿ ಇದೆ. ಬಟ್ ಸದ್ಯಕ್ಕೆ ಅಲ್ಲಿರೋ ನೀರು ಬರೀ ಇಪ್ಪತ್ತಾರು ಟಿ ಎಮ್ ಸಿ. ಸೊ ಇನ್ನೂ ಇನ್ನೂ ಸುಮಾರು ನೀರನ್ನು ಅಲ್ಲಿ ಇಂಪೌಂಡ್ ಮಾಡಲಿಕ್ಕೆ ನಮಗೆ ಅಲ್ಲಿ ಅವಕಾಶ ಇದೆ. ಆ್ಯಂಡ್ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ನಿರ್ಣಯ ತಗೊಂಡಿದ್ದಾರೆ. ಏನಂದರೆ ಆಲ್ಮಟ್ಟಿ ಡ್ಯಾಮಿಂದ ನೀರನ್ನು ಇನ್ನೂ ಲೋವರ್ ರೈಪೇರಿಯನ್ ಡಿಸ್ಟ್ರಿಕ್ಟ್ಗಳಲ್ಲಿ ನಮ್ಮ ಈ ಬಿಜಾಪುರ್ ಆ ಕಡೆ ಇನ್ನು ತಳಗಡೆ ಯಾವ ಜಿಲ್ಲೆ ಬರುತ್ತದೆ, ರಾಯಚೂರು, ರಾಯಚೂರು, ಗುಲ್ಬರ್ಗ ಆ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ. ಸೊ ನಿನ್ನೆ ತನಕ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಬಿಡುಗಡೆ ಮಾಡ್ತಾಯಿದ್ರು. ಇವತ್ತಿಂದ ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ಭಾಳ ಮಾನಿಟರ್ ಮಾಡಿ ನೋಡಿಕೊಂಡು ಎಲ್ಲ ಡೆಸಿಷನ್ ತಗೊಂಡು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ, ಬಿಡುಗಡೆ ಮಾಡ್ತಾ ಇದ್ದಾರೆ
ಎಲ್ಲಿಂದ ಸರ್? ಹಿಡ್ಕಲ್ ಜಲಾಶಯ ಸರ್, ಆಲಮಟ್ಟಿಯಿಂದ ಸರ್.
ಆಳಮಟ್ಟಿದಿಂದ ಆಳಮಟ್ಟಿದಿಂದ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಕಡೆ ಇರೋ ಎಲ್ಲ ಡ್ಯಾಮ್ ಸಿಸ್ಟಮ್ಸ್ಗಳಲ್ಲಿ ನೀರಿನ ಮಟ್ಟ ಇನ್ನೂ ಕಡಿಮೆ ಆಗುತ್ತೆ. ಸೊ ಅದರಿಂದ ನಮಗೆ ತೊಂದರೆ ಇನ್ನೂ ಕಡಿಮೆ ಆಗುತ್ತೆ ಅಂತ.
ನಿಮಗೆ ಕರೆಕ್ಟ್ ಟೈಮ್ಗೆ ಉಪಯೋಗಕ್ಕೆ ಬಂತು.
ಹತ್ತೊಂಬತ್ತರಲ್ಲಿ ಉಪಯೋಗ ಆಗುತ್ತೆ ಸರ್.
ಹತ್ತೊಂಬತ್ತು ಇಪ್ಪತ್ತೊಂದು ಬಂದು ಆಯ್ತಲ್ವಾ ನೆರೆ.
ಇಪ್ಪತ್ತೊಂದರಲ್ಲೇ ಉಪಯೋಗ ಆಗುತ್ತೆ. ಸಾಹೇಬ್ರ ಅವರು ಮುಂಜಾಗ್ರತಾ ಇದೆ ನೋಡಿ, ಅವ್ರಿಗೆ ಯಾರು ಏನ್ ಮತ್ತೆ ಫ್ಲಡ್ ಬರುತ್ತೆ ಅಂತ ನಮಗೂ ಏನ್ ನಾವು ಎಲ್ಲ ಇದು ಮಾಡ್ತಾ ಇದ್ವಿ ಎಲ್ಲ ತಗೊಳ್ಳಿ.
ಅಂಗಡಿಯಿಂದ ವೈದ್ಯಕೀಯ ವಿದ್ಯಾರ್ಥಿಗಳು ಎಲ್ಲ ಬಂದಿದ್ದಾರೆ ಸರ್. ಎಲ್ಲ ಅವರು ಸ್ಟಾಫ್ ಮೆಡಿಕಲ್ ಕ್ಯಾಂಪ್ ಬಂದಿದ್ದಾರೆ.
ಮೆಡಿಕಲ್ ಕ್ಯಾಂಪ್.
ಸರ್ ಬಂದಿದ್ರು, ಸರ್ ಅಡ್ರೆಸ್ ಮಾಡಿದ್ರು ಅವ್ರಿಗೆ. ಆಮೇಲೆ dengue dengue malaria dengue malaria ಮನೆ ಮನೆಗೆ ಹೋಗಿ ಭೇಟಿಯಾಗಿ ಅವ್ರು ಒನ್ ವೀಕ್ ಕ್ಯಾಂಪ್ ಇಟ್ಕೊಂಡ್ರು ಸರ್.
ಡೆಂಗು ಜ್ವರದ ಬಗ್ಗೆ, cholera and other
ಸರ್
ಕಡಪನ ಒಂದ್ ಸ್ವಲ್ಪ ಸೈಡ್.
ಸರ್ ಈ ಕಡೆ ನೋಡಿ ಸರ್, ಸ್ವಲ್ಪ ನೋಡೋದು.
ನೀರ್ ಲ್ಯಾಬ್ ಲೆವೆಲ್ ನೀರ್
ಹಾಂ ಸರ್, ಹಾಂ ಸರ್.
ಹೋಗೈತೆ ತಗೋರಿ, ಅದು ದೊಡ್ಡ ಎತ್ತರ ಹೋಗೋದು
ಹಾ, ಆಮೇಲೆ ಲೋಕಲ್ ಜನರ ಕೋಆಪರೇಷನ್ ಭಾಳ ಐತೆ. ಏನೇ ಫ್ಲಡ್ ಬಂದ್ರು ಅಲರ್ಟ್.
ಲೋಕಲ್ ಜೋಗಳ, ಮಂಗಾವಟಿ, ಶಾಪುರ್, ಸೊ ಈ ಮೂರು ವಿಲೇಜಸ್ ನಾವು ನೋಡ್ತಾ ಇರಬೇಕು. ಮತ್ತೆ ಚಂಡೂರು, ಕಳ್ಳೊಳ್ಳಿ, ಮತ್ತೆ ಮ- ಮಾಜರಿ, ಮತ್ತೆ ಕುಸುನಾಳ, ಆಮೇಲೆ ಕುಸುನಾಳ ಅಥಣಿ ಸೈಡ್, ಕುಸುನಾಳ, ಮುಲವಾಡ. ಸೊ ಇಲ್ಲಿ ಮಠ ನಾವು ಸದ್ಯಕ್ಕೆ ಮಾನಿಟರ್ ಮಾಡೋಣ. ನಾನೀಗ ಆಲ್ರೆಡಿ ಘಟಪ್ರಭಾ ನದಿ ಮತ್ತೆ ಹಿರಣ್ಯಕೇಶಿ ನೋಡ್ಕೊಂಡು ಬಂದಿದ್ದೀನಿ. ಅಲ್ಲಿನೂ ಯಾವುದೇ ತೊಂದರೆ ಇಲ್ಲ ಸದ್ಯಕ್ಕೆ. ಎಲ್ಲ ಇಡೀ ಜಿಲ್ಲೆನಲ್ಲಿ ಆ, ಎಲ್ಲ ಸಿಚುವೇಶನ್ ಕಂಟ್ರೋಲ್ ಅಲ್ಲಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಪ್ಲಸ್ ನೀವು ಅಲರ್ಟ್ ಯಾವಾಗ ಟ್ರಿಗರ್ ಮಾಡ್ತೀರಿ?
ಇದು
ಲೆವೆಲ್ ಮೂರು ಲಕ್ಷ ನಲ್ವತ್ತು ಸಾವಿರ. ಸ್ವಲ್ಪ ಚೇಂಜ್.
ಇದ್ರ ಬಗ್ಗೆ ಯಾವ ಯಾವಾಗ ಹೈಯೆಸ್ಟ್ ಬಂದಿಲ್ಲ.
ಈಗ ನಾಲ್ಕು ಲಕ್ಷ ಕ್ಯೂಸೆಕ್ಸ್ ಬಂದಾಗ ಮುಳುಗಡೆ ಎಷ್ಟಾಗುತ್ತೆ? ಇದರದ್ದು ಎಂಟೈರ್ ವಲ್ನರಬಿಲಿಟಿ ಮ್ಯಾಪಿಂಗ್ ಇದೆ ನಮ್ಮ ಹತ್ರ.
ಇಲ್ಲ, ಆ ಊರಾಗ ಮಾರ್ಕಿಂಗ್ ಮಾಡಿದಾರೆ. ಆ ಊರಾಗ ಮಾರ್ಕಿಂಗ್ ಲೆವೆಲ್.
ಲೆವೆಲ್ಸ್ ಅದು ನಾವು ಡಿಜಿಟಲ್ಲಿ ಪ್ಲಸ್ ಎಷ್ಟು ಜನ ನಾವು ಶಿಫ್ಟ್ ಮಾಡಿದ್ದೀವೋ ಇದರದ್ದು ಎಂಟೈರ್ ಮಾಹಿತಿ ನಮ್ಮ ಹತ್ರ ಇರುತ್ತೆ.
ಮಾಹಿತಿ ನಮಗೆ.
ಪ್ಲಸ್ ಎಷ್ಟು ನಾವು ಆವಾಗ ಕೇಂದ್ರಗಳನ್ನ ಓಪನ್ ಮಾಡಿದ್ದೀವೋ.
ವೀಕ್ಷಣೆ ಮಾಡ್ಕೋಬಹುದು. ಓಕೆ ಓಕೆ
ಭಾಳ ಏಯ್ಟೀನ್ ಐತಿ. ನಿಮ್ದು ಡಿಸ್ಚಾರ್ಜ್ ಇನ್ಫ್ಲೋ ಐತಲ್ಲ, ಅರವತ್ತ್ಮೂರು ಸಾವಿರ ಇತ್ತು.
ಓಕೆ
ಈಗ ಹೆಚ್ಚಿಗೆ ಬಿಟ್ಟಿದೆ ನೈಂಟಿ ಟೂ ತೌಸಂಡ್ ಇದೆ ನೋಡಿ.
ಓಕೆ ಅಲ್ಲಿಂದ ಡೌನ್ ಫ್ಲೋ.
ಆಮೇಲೆ ಹಾಂ, ಇಲ್ಲಿಂದ
ಅದು ಬ್ಯಾಕ್ ವಾಟರ್ ಸರ್.
ಅಲ್ಲಿ ಹಾಂ ಅಲ್ರಿ, ಅಲ್ಲಿ
ಆಲ್ ನಾರಾಯಣಪುರ
ಸರ್, ಒಂದು ಒಂದು ಮ್ಯಾಪ್ ತೋರಿಸ್ತೇನೆ ಸರ್.
ನಾರಾಯಣಪುರ ಡ್ಯಾಮ್.
ಸರ್, ನಿಮ್ಮ ಇಲ್ಲಿದೆ.
ಓಕೆ.
ಈಗ ಕೃಷ್ಣ ರಿವರ್ ಸ್ಟಾರ್ಟ್ ಫ್ರಮ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್.
ಹ್ಮ್
ಈಗ ಇಲ್ಲಿಂದ ಸ್ಟಾರ್ಟ್ ಇದೆ, ಕೃಷ್ಣ ಇಲ್ಲಿಂದ ಮಹಾಬಲೇಶ್ವರ ಇದೆ.
ಹ್ಮ್ ಓಕೆ
ಇಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತು ಡ್ಯಾಮ್ ಇದಾವೆ ಸರ್.
ಓಕೆ
ಎಲ್ಲ ವಾಟರ್ನವರು ಇಲ್ಲಿ ಬರ್ತಾವೆ ಸರ್. ನಾವು ಕಲ್ಲೋಳಿ ಸತ್ತ ಯಾರಿಗೆ
ರಾಜಪುರ್ ಬ್ಯಾರೇಜ್.
ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದೆ ಸರ್. ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ಬ್ಯಾಕ್ ಇದೆ ಕಲ್ಲೋಳಿ ಇದೆ ಸರ್.
ಹಾ, ಸೊ ಅಲ್ಲಿಂದ ನಮ್ಮ ಬಾರ್ಡರ್ ಅಲ್ಲಿ ಈಗ ಕಳ್ಳೋಳ. ಹಾ,
ನಾವು ಇಲ್ಲಿ ಬ್ರಿಡ್ಜ್ ಮೇಲೆ ಇರ್ತೇವೆ ಸರ್. ಇಲ್ಲಿ ನೇರ
ಇದಾದ ನಂತರ ನೆಕ್ಸ್ಟ್ ಮೇಜರ್ ಹಿಪ್ಪರ್ಗಿ,
ನೆಕ್ಸ್ಟ್ ಹಿಪ್ಪರಗಿ ಬರ್ತದೆ. ಇದು ಡಿಸ್ಟೆನ್ಸ್ ಇದೆ ಏಯ್ಟಿ ಫೈವ್ ಕಿಲೋಮೀಟರ್ ಇದೆ ಇಲ್ಲಿವರೆಗೆ.
ಇಲ್ಲಿಂದ ಅಲ್ಲಿಗೆ. ಓಕೆ.
ಇಲ್ಲಿಂದ ಅಲ್ಲಿ ಅಲ್ಲಿವರೆಗೆ ತಾನೇ ಒಂದು ಒಂದು ನೂರ ಮೂವತ್ತೆರಡು ಇದೆ ಸರ್.
ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಇದು ಮೇಜರ್ ಇರಿಗೇಷನ್ ಅಲ್ವಾ ಈಗ ಹಿಪ್ಪರ್ಗಿ.
ಹ್ಞೂ ಹಾಂ, ಮೇಜರ್ ಮೇಜರ್.
ಸೊ ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಇನ್ಫ್ಲೋ ಔಟ್ಫ್ಲೋ ಒಂದೇ ಮಾಡ್ಬಿಟ್ಟಿದೀವಿ ಅವಾಗ.
ಹೌದು ಹೌದು ಸರ್.
ಬಟ್ ಈಗ ಈಗ ಈಗಿನ ಸಂದರ್ಭದಲ್ಲಿ ಅಲ್ಮಟ್ಟಿನಲ್ಲಿ ಡೌನ್ ಫ್ಲೋ ಔಟ್ಫ್ಲೋ ಎಷ್ಟಿದೆ ಈಗ ಹೆಚ್ಚು ಮಾಡಿದಾರಲ್ವಾ ಇವತ್ತಿಂದ?
ಹ್ಞೂ
ಅಲ್ಲಿ ಅವ್ರು ಹೆಚ್ಚು ಮಾಡಿದ್ದಾರೆ ಅಂದ್ರೆ ಇಲ್ಲಿ ಅಪ್ಪರ್ ಏರಿಯಾದಲ್ಲಿ ಅಪ್ಪರ್
ಅರವತ್ತು ಸಾವಿರ ಮುನ್ನೂರ ಹದಿಮೂರು
ಈಗ ಅಲರ್ಟ್ ಯಾವಾಗ ಎಲ್ಲ ವರ್ಕಿಂಗ್ ಅಲ್ವಾ?
ಹಾಂ, ವರ್ಕಿಂಗ್, ಎಲ್ಲ ವರ್ಕಿಂಗ್
ನೋಡಿ ಬರೋಣ.
Yes sir.
ಈಗ ಇಲ್ಲಿಂದ ಬ್ಯಾರೇಜ್ ಹೋಗ್ಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಒಂದು ಟೆನ್ ಮಿನಿಟ್ಸ್.
Ten minutes.
ಹಾಂ, ಮೇಜರ್ ಮೇಜರ್.
ಹಿಪ್ಪರ್ಗಿ. ಸೊ ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಇನ್ಫ್ಲೋ ಔಟ್ಫ್ಲೋ ಒಂದೇ ಮಾಡ್ಬಿಟ್ಟಿದೀವಿ ಅವಾಗ.
ಹೌದು ಹೌದು
ಬಟ್ ಈಗ ಈಗ ಈಗಿನ ಸಂದರ್ಭದಲ್ಲಿ ಅಲ್ಮಟ್ಟಿನಲ್ಲಿ ಈಗ ಹೆಚ್ಚು ಮಾಡಿದಾರಲ್ವಾ ಇವತ್ತಿಂದ?
ಏ ಕ್ಯಾಮ್ರಾ.
ಅಲ್ಲಿ ಅವ್ರು ಹೆಚ್ಚು ಮಾಡಿದ್ದಾರೆ ಅಂದ್ರೆ ಇಲ್ಲಿ ಅಪ್ಪರ್ ಏರಿಯಾನಲ್ಲಿ, ಅಪ್ಪರ್ ರೈಪೇರಿಯಾನಲ್ಲಿ ತೊಂದರೆ ನಮಗೆ ಕಡಿಮೆ ಆಗುತ್ತೆ
ಸರ್. ನಿನ್ನೆ ಇಪ್ಪತ್ತು ಸಾವಿರ.
ಅಂದ್ರೆ ನಮ್ಗೆ ಇದು ಈಗ ನೋಡ್ಕೊಂಡು ಮಾನಿಟರ್ ಮಾಡಿ ಇಲ್ಲಿಂದ ರಿಲೀಸ್ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ದಾರೆ. So sixty five thousand cusecs release ಮಾಡಿದ್ದಾರೆ. ಅಲ್ಲಿ ಲೋಡ್ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು ಹೌದು,
ಸೊ ಸದ್ಯಕ್ಕೆ ಪ್ಲಸ್ ಇನ್ಫ್ಲೋನು ಕಡಿಮೆ ಆಗಿದೆ ಅಲ್ವಾ ಈಗ?
ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಸೊ ನೆಕ್ಸ್ಟ್ ಫೋರ್ ಡೇಸ್ ಏನು ಇಶ್ಯೂ ಇಲ್ಲ, ಯಾವುದೇ ಇಶ್ಯೂ ಇಲ್ಲ.
ಡಿಪೆಂಡಿಂಗ್ ಅಪಾನ್ ರೈನ್ಫಾಲ್ ಇಂದ ಮಹಾರಾಷ್ಟ್ರ ಏರಿಯಾ ಇದೆ. ಈಗ ಅಲ್ಲಿ ಕಡಿಮೆ ಆಗಿದೆ.
ಕರೆಕ್ಟ್.
ಇಲ್ಲಿ ಫ್ಲಡ್ ಬರೋ ಚಾನ್ಸಸ್ ಅಲ್ಲೇ ಇರ್ತದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ನಮ್ಮ ರೇಂಜರ್ ಸ್ಟೇಷನ್ಗಳು ಇದಾವಲ್ಲ, ಅದು ಡಾಟಾ ನೋಡ್ತಂದ್ರೆ ಅಷ್ಟು ಬರಂಗಿಲ್ಲ ಅಂತ ಅನ್ಸುತ್ತೆ.
ತೊಂದರೆ ಇಲ್ಲ.
ಇಲ್ಲಿ
ಆದ್ರೂ ನಾವು ಎಲ್ಲ ಕಂಟಿನ್ಯೂಸ್ಲಿ ಮಾನಿಟರ್ ಮಾಡೋಣ. ಪ್ಲಸ್.
ಏ ರಘುಣ ಕ್ಯಾಮ್ರಾ.
ನೈನ್ಟೀನ್ ಟ್ವೆಂಟಿ ಒಂದು ಅನುಭವ ಎಲ್ಲರಿಗೂ ಇದೆ, ಹೆಂಗ್ ಮ್ಯಾನೇಜ್ ಮಾಡ್ಬೇಕಂತ ಎಲ್ಲರಿಗೂ ಗೊತ್ತಿದೆ. ನಾನು ಆವಾಗ ಉತ್ತರ ಕನ್ನಡನಲ್ಲೇ ಇದ್ದೆ. ಸೊ ಮೂರು ವರ್ಷ ನಾನು ನೈನ್ಟೀನ್ಗಳನ್ನು ನಾವು ಸುಸಜ್ಜಿತವಾಗಿ ಇಟ್ಕೋಬೇಕು. ಪ್ಲಸ್ ಅಲ್ಲಿ ರಾಷ್ಟ್ರ ಎಲ್ಲ ವ್ಯವಸ್ಥೆಗಳನ್ನು ನಾವು ಈಗಲೇ
ತರ್ಟಿ ಕಿಲೋಮೀಟರ್ ಬರ್ತೈತಿ. ಹಾಂ, ಆಮೇಲೆ ಸ್ಲೋಪ್ಸ್
ಇಲ್ಲಿಂದ ಸ್ಟೀಪ್ನೆಸ್ ಜಾಸ್ತಿ ಇದೆ, ಫಾಸ್ಟ್ ಬರುತ್ತೆ.
ಅಲ್ಲಿ ಜಾಸ್ತಿ ಫ್ಯಾಕ್ಟ್ರಿ ಇದೆ, ಸ್ಲೋಪ್.
ಬರೀ ಎಲ್ಲ ನೀರನ್ನು ಬಿಡ್ಲಿಕ್ಕೂ ಆಗಲ್ಲ. ಮತ್ತೆ ರೈತರಿಗೆ ನಾನು ಹೆಸ್ಕಾಂ ಎಂ ಡಿ ಆಗಿದ್ದೆ ಅಲ್ವಾ, ಆವಾಗ ಮತ್ತೆ ರೈತರು ಕೇಳ್ತಾರೆ ನೀರ್ ಬೇಕು ಅಂತ. ಎಲ್ಲಾ ಕಡೆ ನಮ್ ಕಡೆ ಈಗ ಶುಗರ್ ಕೇನ್ ಬೆಲ್ಟ್, ಸೊ ಎಲ್ಲಾ ನಾವ್ ಯೋಚನೆ ಮಾಡಿ ಮಾಡ್ಬೇಕು.
ಸರ್ ಒಂದು.